ಈ ಫೆಬ್ರವರಿ ಇಪ್ಪತ್ತೆಂಟನೇ ತಾರೀಕಿನ ಒಳಗಡೆ ಎಲ್ಲೆಲ್ಲಿ ಉದ್ಯಮಿಗಳಿದ್ದಾರೆ, ವಾಣಿಜ್ಯ ಮಳಿಗೆಗಳಿದ್ದಾವೆ, ಅಲ್ಲೆಲ್ಲ ಕೂಡ ಅರವತ್ತು ಪ್ರತಿಶತ ಅರವತ್ತು ಭಾಗ ಕನ್ನಡದಲ್ಲಿ ನಾಮಫಲಕಗಳು ಇರಬೇಕಂತಿತ್ತು. ಅದರಲ್ಲಿ ಅವರು ಉಪಯೋಗಿಸ್ತಕ್ಕಂಥ ವಸ್ತುಗಳು, ಮಾರಾಟ ಮಾಡ್ತಕ್ಕಂಥ ವಸ್ತುಗಳಲ್ಲಿ ಕೂಡ ಪ್ರತಿಶತ ಅರವತ್ತರಷ್ಟು ಕನ್ನಡದಲ್ಲಿ ಅಕ್ಷರಗಳನ್ನು ಉಪಯೋಗ ಮಾಡ್ಬೇಕಂತಿತ್ತು. ಈಗ ಅದರ ಸಲುವಾಗಿ ನಾವು ಇಲ್ಲಿ ಬಂದಾಗ ಇಲ್ಲಿ ಅದು ಕೂಡ ಆಗಿದ್ದಿಲ್ಲ. ನಿನ್ನೆ ದಿನ ನಮ್ಮ ಕರ್ವೆ ಕಾರ್ಯಕರ್ತರು ಕೂಡ ಪಿ ಡಿ ಒಗಳಿಗೆ ಹೋಗಿ ಸಂಬಂಧಿಸಿದಂತೆ ಅವರು ನೋಟಿಸ್ ಕಳಿಸಿದ್ದಾರೆ, ನಿನ್ನೆ ದಿನ ಕೊಟ್ಟಿದ್ದಾರೆ. ಒಮ್ಮಿಲ್ದೊಮ್ಮೆ ಇದೆಲ್ಲ ಕೂಡ ಆಗಿರೋದ್ರಿಂದ ನಿಮ್ಮನ್ನು ಕೂಡ ನಾವು ನೋಡಿಕೊಂಡು, ಮಾನವೀಯತೆ ದೃಷ್ಟಿಯಿಂದ ಕೂಡ ಅವರನ್ನು ಕೂಡ ನಾವು ನೋಡಿಕೊಂಡು, ನಮ್ಮ ನಾರಾಯಣಗೌಡರು ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ ಐದನೇ ತಾರೀಕಿನವರೆಗೂ ಕೂಡ ನಾವು ಸಬ್ಮಿಷನ್ ಕೊಡ್ತೀವಿ. ಐದನೇ ತಾರೀಕಿನ ಒಳಗಡೆ ಅದು ಏನೇ ಇದ್ರೂ ಕೂಡ ಅವ್ರು ಸುದ್ದಿ ಮಾಡ್ಕೋಬೇಕು. ಇಲ್ಲ ಅಂತ ಹೇಳಿದ್ರೆ ಆರನೇ ತಾರೀಕು ನಾವು ನಿಮ್ಮನ್ನ ಕೇಳ್ತೀವಿ. ಅದು ಕಾನೂನು ಪ್ರಕವ ಪ್ರಕಾರವಾಗಿ ಅವರ ಒಂದು ಏನ್ ಮಾಡ್ಬೇಕು ಅದನ್ನ ಆ ಚೌಕಟ್ಟಿನಲ್ಲಿ ನೀವು ಅದನ್ನ ಮಾಡ್ಬೇಕಾಗಿದ್ದು ನಿಮ್ಮ ಕೆಲಸ. ಅವಾಗ ನೀವೇನಾದ್ರೂ ಕೂಡ ಆಗಲ್ಲ ಅದು ಇದಂತ ವಿನಾಕಾರಣದ ಉತ್ತರಗಳನ್ನ ಕೊಟ್ರೆ ಮುಂದೆ ಏನೇ ಆಗ್ತಕ್ಕಂಥದ್ದು ಕೂಡ ಎಲ್ಲಾ ಜವಾಬ್ದಾರಿ ನೇರ ನೇರವಾಗಿ ಸರ್ಕಾರದ ಅಧಿಕಾರಿಗಳು ಇರ್ತಾರೆ.
ಇಳಕಲ್ ಸಮೀಪದ ಗೊರಬಾಳ ಗ್ರಾಮದಲ್ಲಿ ಇರುವ ಕ್ಯಾರಿಬೋ ಮಿನರಲ್ ವಾಟರ್ ಪ್ಲಾಂಟ್ಗೆ ಇಂಗ್ಲಿಷ್ ನಾಮಫಲಕಗಳು ಕಂಡು ಇಳಕಲ್ ತಾಲೂಕಾ ಘಟಕದ ಕರ್ನಾಟಕ ರಕ್ಷಣಾ ವೇದಿಕೆಯ ಕಾರ್ಯಕರ್ತರು ಸರ್ಕಾರಿ ಆದೇಶ ಪ್ರಕಾರ ಕನ್ನಡ ನಾಮಫಲಕ ಕಡ್ಡಾಯ ಹಾಕಬೇಕು. ಸರ್ಕಾರದ ಆದೇಶ ನೀಡಿದ್ದರೂ ಕೂಡ ಕನ್ನಡ ನಾಮಫಲಕ ಹಾಕದೇ ಇರುವುದರಿಂದ ಕರವೇ ಕಾರ್ಯಕರ್ತರು ಕ್ಯಾರಿಬೋ ಮಿನರಲ್ ವಾಟರ್ ಪ್ಲಾಂಟ್ ಮುಂಭಾಗ ಕರವೇ ಕಾರ್ಯಕರ್ತರು ಧರಣಿ ನಡೆಸಿದರು. ಇದೇ ಸಂದರ್ಭದಲ್ಲಿ ಸ್ಥಳಕ್ಕೆ ಆಗಮಿಸಿ ಗೊರಬಾಳ್ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಆಗಮಿಸಿ ಸಂಬಂಧಿಸಿದ ಮಾಲೀಕರಿಗೆ ಮನದವರಿಗೆ ಮಾಡಿ ಐದು ದಿನಗಳಲ್ಲಿ ಒಳಗಾಗಿ ಮಿನರಲ್ ವಾಟರ್ ಬಾಟಲ್ ಮೇಲೆಯ ಲೇಬಲ್ ಹಾಗೂ ಕಂಪನಿಯ ನಾಮಫಲಕಗಳಲ್ಲಿ ಕನ್ನಡ ಬಳಸುವಂತೆ ಅಧಿಕಾರಿಗಳು ಸೂಚನೆ ನೀಡಿದರು. ವರದಿಗಾರರು ನರಪನಗೌಡ
ಈಗ
ಆಯ್ತು, ನಿಮ್ ಕೆಲಸ
janadhvani ilkal.
ಸರ್ಕಾರದಿಂದ ಮಾನ್ಯತೆ ಪಡೆದ ಒಂದು ಇದು ಐತೆ, ಅದು ಅಲ್ಲಿ ಮ್ಯಾಗ್ಲಿಂದ ಪರ್ಮಿಷನ್ ತೊಗೊಂಡಾರ.
ಹಾ ರೀ.
ಅಲ್ಲಿ ನಾ ಲೆಟರ್ ಕರೆಸ್ಪಾಂಡೆನ್ಸ್ ಮಾಡ್ತೀನಿ, ಮಾಡ್ತೀನಿ, ಚೇಂಜ್ ಮಾಡಿಸಿ ಕೊಡ್ತೀನಿ.
ಹ್ಮ್ ಅಲ್ಲ, ಈಗ ಸರ್ಕಾರದ ಆದೇಶ ಏನೈತಲ್ರಿ, ಏಪ್ರಿಲ್ ಏನ್ ಈ ತಿಂಗಳು ಇಪ್ಪತ್ತೆಂಟರೊಳಗೆ ಮಾಡ್ಬೇಕಂತ ಹೇಳಿ ಮುಗಿದ್ಬಿಟ್ಟತಿ ಗಡುವು.
ಹಾಂ ಹಾಂ
ಅದಾದ ನಂತರ ಕೂಡ ಅವ್ರು ಏನು ಬದಲಾವಣೆ ಮಾಡ್ಕೊಂಡಿರ್ಲಿಲ್ಲ ಅಂದ್ರೆ ಇನ್ನೂ ಅವರ ಒಂದು ಅವ್ರೇನು ಉಪಯೋಗಿಸ್ತಕ್ಕಂಥ ವಸ್ತುಗಳೇನಿರ್ತಾವ, ಕೇಳಿ ಕೇಳಿ ಇಲ್ಲಿ ಪೂರ್ತಿ ಸರ್, ಇಲ್ಲಿ ಕೇಳ್ರಿ ಪೂರ್ತಿ.
ಹಾಂ ಈಗ ನಾವು ಬೋರ್ಡ್ ಹಾಕೋಣ ಚೇಂಜ್ ಮಾಡ್ತೀವಿ ಸರ್. ಹ್ಞೂ ಹ್ಞೂ ಹ್ಞೂ
ಉಪಯೋಗಿಸ್ತಕ್ಕಂಥ ಮಾರಾಟ ಮಾಡ್ತಕ್ಕಂಥ ವಸ್ತುಗಳು ಏನಿರ್ತಾವಲ್ಲ, ಆ ವಸ್ತುಗಳ ಮೇಲೆ ಅರ್ ಪ್ರತಿಶತ ಅರವತ್ತು ಭಾಗ ಏನು ಕನ್ನಡ ಹಾಕ್ಬೇಕಂತ ಐತಲ್ಲ, ಅದನ್ನ ಹಾಕ್ಲಿಕ್ಕೆ ಇನ್ನೂ ಸಮಯ ಕೊಡ್ಬೇಕಂತ ಸರ್ಕಾರದ ಉಲ್ಲೇಖದೊಳಗೆ ಐತೇನ್ರಿ?
ಹಾಂ ಹಾಂ.
ಈ ಫೆಬ್ರವರಿ ಇಪ್ಪತ್ತೆಂಟನೇ ತಾರೀಕಿನ ಒಳಗಡೆ ಎಲ್ಲೆಲ್ಲಿ ಉದ್ಯಮಿಗಳಿದ್ದಾರೆ, ವಾಣಿಜ್ಯ ಮಳಿಗೆಗಳಿದ್ದಾವೆ, ಅಲ್ಲೆಲ್ಲ ಕೂಡ ಅರವತ್ತು ಪ್ರತಿಶತ ಅರವತ್ತು ಭಾಗ ಕನ್ನಡದಲ್ಲಿ ನಾಮಫಲಕಗಳು ಇರಬೇಕಂತಿತ್ತು. ಅದರಲ್ಲಿ ಅವರು ಉಪಯೋಗಿಸ್ತಕ್ಕಂಥ ವಸ್ತುಗಳು, ಮಾರಾಟ ಮಾಡ್ತಕ್ಕಂಥ ವಸ್ತುಗಳಲ್ಲಿ ಕೂಡ ಪ್ರತಿಶತ ಅರವತ್ತರಷ್ಟು ಕನ್ನಡದಲ್ಲಿ ಅಕ್ಷರಗಳನ್ನು ಉಪಯೋಗ ಮಾಡ್ಬೇಕಂತಿತ್ತು. ಈಗ ಅದರ ಸಲುವಾಗಿ ನಾವು ಇಲ್ಲಿ ಬಂದಾಗ ಇಲ್ಲಿ ಅದು ಕೂಡ ಆಗಿದ್ದಿಲ್ಲ. ನಿನ್ನೆ ದಿನ ನಮ್ಮ ಕರ್ವೆ ಕಾರ್ಯಕರ್ತರು ಕೂಡ ಪಿ ಡಿ ಒಗಳಿಗೆ ಹೋಗಿ ಸಂಬಂಧಿಸಿದಂತೆ ಅವರು ನೋಟಿಸ್ ಕಳಿಸಿದ್ದಾರೆ, ನಿನ್ನೆ ದಿನ ಕೊಟ್ಟಿದ್ದಾರೆ. ಒಮ್ಮಿಲ್ದೊಮ್ಮೆ ಇದೆಲ್ಲ ಕೂಡ ಆಗಿರೋದ್ರಿಂದ ನಿಮ್ಮನ್ನು ಕೂಡ ನಾವು ನೋಡಿಕೊಂಡು, ಮಾನವೀಯತೆ ದೃಷ್ಟಿಯಿಂದ ಕೂಡ ಅವರನ್ನು ಕೂಡ ನಾವು ನೋಡಿಕೊಂಡು, ನಮ್ಮ ನಾರಾಯಣಗೌಡರು ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ ಐದನೇ ತಾರೀಕಿನವರೆಗೂ ಕೂಡ ನಾವು ಸಬ್ಮಿಷನ್ ಕೊಡ್ತೀವಿ. ಐದನೇ ತಾರೀಕಿನ ಒಳಗಡೆ ಅದು ಏನೇ ಇದ್ರೂ ಕೂಡ ಅವ್ರು ಸುದ್ದಿ ಮಾಡ್ಕೋಬೇಕು. ಇಲ್ಲ ಅಂತ ಹೇಳಿದ್ರೆ ಆರನೇ ತಾರೀಕು ನಾವು ನಿಮ್ಮನ್ನ ಕೇಳ್ತೀವಿ. ಅದು ಕಾನೂನು ಪ್ರಕವ ಪ್ರಕಾರವಾಗಿ ಅವರ ಒಂದು ಏನ್ ಮಾಡ್ಬೇಕು ಅದನ್ನ ಆ ಚೌಕಟ್ಟಿನಲ್ಲಿ ನೀವು ಅದನ್ನ ಮಾಡ್ಬೇಕಾಗಿದ್ದು ನಿಮ್ಮ ಕೆಲಸ. ಅವಾಗ ನೀವೇನಾದ್ರೂ ಕೂಡ ಆಗಲ್ಲ ಅದು ಇದಂತ ವಿನಾಕಾರಣದ ಉತ್ತರಗಳನ್ನ ಕೊಟ್ರೆ ಮುಂದೆ ಏನೇ ಆಗ್ತಕ್ಕಂಥದ್ದು ಕೂಡ ಎಲ್ಲಾ ಜವಾಬ್ದಾರಿ ನೇರ ನೇರವಾಗಿ ಸರ್ಕಾರದ ಅಧಿಕಾರಿಗಳು ಇರ್ತಾರೆ. ಇದು ನಮ್ಮ ಒಂದು ಹೇಳಿಕೆ ಕೂಡ.
ಈ ಗೊರಬಾಳ ಗ್ರಾಮ ಪಂಚಾಯಿತಿಯ ಈ ಕ್ಯಾರಿಬು ಶುದ್ಧ ಕುಡಿಯುವ ನೀರಿನ ಈ ವ್ಯಾಪಾರ ಕೇಂದ್ರದ ಮುಂದೆ ಇವತ್ತು ಕನ್ನಡ ನಾಮಫಲಕವನ್ನು ಅರವತ್ತು ಪ್ರತಿಶತ ಕನ್ನಡದಲ್ಲಿ, ನಲವತ್ತು ಪ್ರತಿಶತ ಉಳಿದ ಭಾಷೆಯಲ್ಲಿ ಮಾಡಬೇಕಂತೇಳಿ ಏನು ಸರ್ಕಾರದ ಆದೇಶ ಆಗಿತ್ತು, ಅದರ ಪ್ರಕಾರ ಕರವೇ ಕಾರ್ಯಕರ್ತರು ಇವತ್ತ ಈ ನಾಮಫಲಕವನ್ನು ಅಳವಡಿಸಬೇಕು ಹಾಗೂ ಆ ವಾಟರ್ ಬಾಟಲ್ ಮ್ಯಾಗ ಇರ್ತಕ್ಕಂಥ ಲೇಬಲ್ನನ್ನು ಬದಲಾವಣೆ ಮಾಡ್ಬೇಕಂತ ಹೇಳಿ ಧರಣಿ ಕೂತಿದ್ರು. ಅದೇ ರೀತಿಯಾಗಿ ನಮ್ಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಕೂಡ ನಿನ್ನೆ ದಿನಾನೇ ಫ್ಯಾಕ್ಟರಿ ಅವರಿಗೆ ನೋಟಿಸನ್ನು ಕೊಟ್ಟಿದ್ದು. ಆ ಫ್ಯಾಕ್ಟ್ರಿ ಮಾಲೀಕರು ನಮ್ಗೆ ಚೇಂಜ್ ಮಾಡ್ಲಿಕ್ಕೆ ಲೇಬಲ್ಲು ಟ್ರೇಡ್ ಮಾರ್ಕ್ ಇರುತ್ತ, ಬಿ I S ದಿಂತ ಇರುತ್ತ ಅಂತ ನಲವತ್ತೈದು ದಿವಸ ಬೇಕು, ಏಪ್ರಿಲ್ ಹದಿನೈದರ ತಾರೀಕು ತನಕ ಮಾಡ್ತೀವಿ ಅಂತ ಹೇಳಿ ಅವರು ಲೆಟರ್ ಬರೆದು ಕೊಟ್ಟರು. ಆದಾಗ್ಯೂ ಕೂಡ ಕರವೇ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಕಾರ್ಯಕರ್ತರು ಕುಳಿತುಕೊಂಡು ಐದನೇ ತಾರೀಕು ಮಟ್ಟ ನಾವು ಸಮಯಾವಕಾಶ ಕೊಟ್ಟೇವಿ. ಆರನೇ ತಾರೀಕಿಗೆ ನಾವು ಸರ್ಕಾರಿ ಅಧಿಕಾರಿಗಳಾದ ನಿಮ್ಮನ್ನೇ ಕೇಳ್ತೀವಿ ಅಂತ ಹೇಳಿ ಅವರು ಕೂಡ ಈಗ ಸ್ಪಷ್ಟನೆಯನ್ನು ಕೊಟ್ಟರು. ಆ ಮಾತುಗಳನ್ನು ಕೂಡ ನಾವು ಫ್ಯಾಕ್ಟ್ರಿ ಮಾಲೀಕರಿಗೂ ಕೂಡ ನಾವು ತಿಳಿಸಿದ್ದೀವಿ, ಅವರು ಕೂಡ ಒಪ್ಪಿದ್ದಾರೆ. ಕಾರಣ ಈ ಒಂದು ಧರಣಿಯನ್ನ ಸುಖಾಂತದಿಂದ ಧರಣಿಯನ್ನ ಕೈ ಬಿಡ್ಬೇಕಂತ ಹೇಳಿ ನಾವು ಕಾರ್ಯಕರ್ತರಲ್ಲಿ ಅವರೇ ಅನಿಸಿಕೆ ಅಂತ ನಾವು ಕೂಡ ಕೇಳ್ಕೊಳ್ತಾ ಈ ಧರಣಿಯನ್ನ ಅಂತ್ಯ ಮಾಡಬೇಕು. ಮುಂದಿನ ದಿನಮಾನಗಳಲ್ಲಿ ಈ ಕನ್ನಡ ಬೋರ್ಡನ್ನ ಫ್ಯಾಕ್ಟ್ರಿ ಓನರ್ ಇವತ್ತೇ ಕೂಡ ಚೇಂಜ್ ಮಾಡಿದ್ದಾರೆ. ಅದೇ ರೀತಿಯಾಗಿ ಈ ಲೇಬಲ್ ಅನ್ನು ಚೇಂಜ್ ಮಾಡ್ತಾರ. ಆ ಸಮಯಾವಕಾಶ ಕೊಟ್ಟಿದ್ದಕ್ಕೆ, ಈ ಧರಣಿಯನ್ನ ಶಾಂತ ರೀತಿಯಿಂದ ಮಾಡಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ, ಫ್ಯಾಕ್ಟ್ರಿ ಮಾಲಕರಿಗೂ ಯಾವುದೇ ತೊಂದರೆ ಆಗಿದ್ದು ಅವರಿಗೂ ಕೂಡ ವಿಷಾದಿಸುತ್ತಾ ಮತ್ತು ಸಮಾಧಾನದಿಂದ ಇದ್ದದಕ್ಕೆ ಧನ್ಯವಾದಗಳನ್ನು ಹೇಳುತ್ತಾ ಈ ಧರಣಿಯನ್ನ ಕೈ ಬಿಡಬೇಕಂತ ಹೇಳಿ ತಮ್ಮಲ್ಲಿ ಮತ್ತೊಮ್ಮೆ.
ಸರ್, ಒಂದು ಎರಡು ವಾರ ಎಕ್ಸ್ಟ್ರಾ ಸಮಯ ಕೊಟ್ಟೈತೆ ಅಂತಂದು ಹೇಳಿದ್ರು ಸರ್. ಅದು ಬೆಂಗಳೂರಿನ ವಾಣಿಜ್ಯ ಮಳಿಗೆಗಳಿಗೆ ಅಷ್ಟ ಸರ್. ಅದು ಅವ್ರು ಓದಿದ ಪ್ರಕಾರ ಅವ್ರು ಏನು ಓದಿರೋ ನಂಗೆ ಗೊತ್ತಿಲ್ಲ ಸರ್. ನಮಗೆ ಬಂದ್ರ ಬಂದಿರುವಂತ ಮಾಹಿತಿ ಪ್ರಕಾರ ಬೆಂಗಳೂರು ನಗರದ ವಾಣಿಜ್ಯ ಮಳಿಗೆಗಳಿಗೆ ಅಷ್ಟೇ ಎರಡು ವಾರ ಎಕ್ಸ್ಟ್ರಾ ಕೊಟ್ಟರು ಸರ್. ಇಡೀ ರಾಜ್ಯಾದ್ಯಂತ ಕೊಟ್ಟಿಲ್ಲ. ಆನಂತರ ತಮ್ಮ ವ್ಯಾಪ್ತಿಯೊಳಗಂತ ಬರುವಂತಹ ಎಲ್ಲಾ ಮಳಿಗೆಗಳು, ಆ, ಆಸ್ಪತ್ರೆ ಆಗಿರ್ಬೋದು, ಶಾಲಾ ಆಗಿರ್ಬೋದು, ಧಾರ್ಮಿಕ ಕೇಂದ್ರ ಆದಂತ ಮಸೀದಿ ಆಗಿರ್ಬೋದು, ಚರ್ಚ್ ಆಗಿರ್ಬೋದು, ದೇವಸ್ಥಾನ ಆಗಿರ್ಬೋದು, ಹೋಟೆಲು, ಡಾಬಾ ಪ್ರತಿಯೊಂದು ಅವು ಕೂಡ ಶೇಕಡ ಅರವತ್ತರಷ್ಟು ಕನ್ನಡ ಕನ್ನಡ ಕನ್ನಡೀಕರಣನ ಆಗ್ಬೇಕು ಸರ್. ಅದ್ ಬಿಟ್ಟು ಅದು ಕೇವಲ ಬರೀ ಇಂಗ್ಲೀಷ್ನ ದೊಡ್ಡದಾಗಿ, ಆಂಗ್ಲ ಭಾಷೆ ದೊಡ್ಡದಾಗಿ ಅವ್ ಹಾಕೊಂಡ್ ಕುಂತ್ರೆ ನಮ್ಗೆ ಆಗಂಗಿಲ್ಲ ಸರ್. ಏನೇ ಬಂದ್ರು ಮತ್ತೆ ನಾ ಕೇಳೋದು ನಿಮ್ಮನ್ನೇ. ಆಮೇಲೆ ಈ
ಆ ಆ ಜಾಗದಲ್ಲಿ ಬಂದು ಕೂತು ನಾವು ಮತ್ತೆ ಧರಣಿ ಮಾಡ್ತೀವಿ, ನಿಮ್ಗೆ ತಿಳಿಸೇ ಧರಣಿ ಮಾಡ್ತೀವಿ.
ಸರ್ಕಾರಿ ಆದೇಶದ ಪ್ರಕಾರ ಇವತ್ತ ಬಂದದ, ಇನ್ನೂ ಎರಡು ವಾರ ಹೋಗ್ಯದ ಅಂತ ಮಾಲೀಕರು ಹೇಳ್ಯಾರ. ಬಟ್
ಎರಡು ವಾರ ಸರ್, ಅದು ಕೇವಲ ಬೆಂಗಳೂರಿಗೆ ಸೀಮಿತ.
ಬೆಂಗಳೂರು ಸರ್, ಬೆಂಗಳೂರು ಸಿಟಿ ಸರ್.
ಒಂದ್ ಒಂದು ನಿಮಿಷ, ಆದೇಶ ಕೈ ಸೇರ್ಲಿ, ಕೈ ಸೇರಿದ ಮ್ಯಾಗ ಸ್ಪಷ್ಟೀಕರಣ ನೋಡೋಣ. ಇವತ್ತಿನ ನಮ್ಮ ಸರ್ಕಾರಿ ಆದೇಶದ ಪ್ರಕಾರ ತಾವು ಸಮಯಾವಕಾಶ ಕೊಟ್ಟಂಗ ಕೆಲಸ ಮಾಡೋಣ ಅಂತ ಹೇಳ್ತಾ ಈ ಧರಣಿಯನ್ನು ಕೈ ಬಿಡ್ತೀವಿ.